ಹ್ಮ್ ಚಂದ ಬಾರ.
ಅಯ್ಯ ನನ್ನ ಬೋಡು, ಅಯ್ಯೋ ನಂದು ಸ್ಟಿಕ್ಕರೇ ಕಾಣಲ್ಲ ಅಲ್ಲಿ.
ನೀನ್ ಮುಡಿ ಕೊಡ್ತೀಯ ಮಾಮಿಗೆ ಈ ತರ ಮಾಡಿಸ್ಕ. ಚಂದು ಅಲ್ಲಿ ಕಡ್ಡಿ ಇಸ್ಕೊಂಡು ಕೈ ಮುಕ್ಕೊಂಡು ಹೋಗ್ಬೋದು ಚಪ್ಪಲಿ.
ಹಾಯ್ ಹಲೋ ಫ್ರೆಂಡ್, ನಮಸ್ಕಾರ. ನೀವು ನೋಡ್ತಾ ಇರೋದು Divya Gowda YouTube channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಫುಲ್ ವೀಡಿಯೋನು ಕಂಪ್ಲೀಟಾಗಿ ಸ್ಕಿಪ್ ಮಾಡ್ದಂತೆ ನೋಡಿ, ಒಂದು ಲೈಕ್ ಕೊಡಿ, ಒಂದು ಕಾಮೆಂಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋದಲ್ಲಿ ಏನು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತೀನಿ ಅಂತ ಹೇಳ್ತೀನಿ. ಸೊ ಇದು ವ್ಲಾಗ್ನ ಮಾಡ್ತಾ ಇಲ್ಲ, ಅಂದರೆ ಡೈಲಿ ವ್ಲಾಗ್ ಅಥವಾ ಮನೇದೇನು ವಿಡಿಯೋ ಮಾಡ್ತಾ ಇಲ್ಲ. ನಾನು ಮನೆ ದೇವ್ರಿಗೆ ಹೋಗಿದ್ದೆ. ಸೊ ನಮ್ಮೂರಿಗೆ ಹೋಗಿದ್ವಿ, ಮನೆ ಸಾರಿ ನಮ್ಮೂರಲ್ಲ, ನಮ್ಮ ಮನೆ ದೇವ್ರಿಗೆ ಹೋಗಿದ್ವಿ. ಹಾಗಾಗಿ ಆ ವಿಡಿಯೋ ಕ್ಲಿಪ್ಪಿಂಗ್ಸು ಎಲ್ಲ ತುಂಬಾ ಕಮ್ಮಿ ಇದೆ. ಯಾಕೆ ಅಂತಲೂ ಅದು ಕಮ್ಮಿ ಎಂತಕ್ಕಿದೆ ಅಂತಲೂ ಹೇಳಿಬಿಡ್ತೀನಿ. ನನ್ನ ಮಗನಿಗೆ ಹುಷಾರಿರಲಿಲ್ಲ, ಹಾಗಾಗಿ ನಾನು ಜಾಸ್ತಿ ಅಂದರೆ ಅವನು ನಾನು ಬಿಟ್ಟು ಇರ್ತಿರ್ಲಿಲ್ಲ. ಹಾಗಾಗಿ ಅಲ್ಲೊಂದು ಇಲ್ಲೊಂದು ಕ್ಲಿಪ್ಪಿಂಗ್ ಇದೆ. ನಮ್ಮ ಅಮ್ಮನ ಕರ್ಕೊಂಡೋಗಿದ್ದಕ್ಕೆ ಸ್ವಲ್ಪ ಪರವಾಗಿಲ್ಲ, ನಮ್ಮ ಅಮ್ಮನ ಹತ್ರ ಸ್ವಲ್ಪ ಹೋಗ್ತಿದ್ದ. ಬಟ್ ಇನ್ಯಾರ ಹತ್ರಕ್ಕೂ ಅವನು ಅಷ್ಟಾಗಿ ಹೋಗೋದಕ್ಕೆ ರೆಡಿ ಇರಲಿಲ್ಲ ಅಂತ ಹೇಳೋದಕ್ಕಾಗಲ್ಲ. ಬಟ್ ತುಂಬ ಒಂಥರ ಅವನ ವೀಡಿಯೋದಲ್ಲಿ ನೋಡಿ ಗೊತ್ತಾಗುತ್ತೆ ಅವನು ಹೇಗಿದ್ದಾನೆ ಅಂತ ಅಂದ್ಬಿಟ್ಟು. ಸೊ ಊರಿಗೆ ಅಂದರೆ ಮನೆ ದೇವ್ರಿಗೆ ಹೋಗ್ತೀವಿ ಅಂತಲೇ ಒಂದು ಹೋಗ್ತೀನಿ ಅಂತಾನೂ ಇತ್ತು, ಹೋಗಲ್ಲ ಅಂತಲೂ ಇತ್ತು. ಮನೆ ದೇವರಿಗೆ ಹೋಗ್ತೀವಿ ಅಂತ ಗೊತ್ತಿರಲಿಲ್ಲ, ಗೊತ್ತಿದ್ದು ಗೊತ್ತಿರಲಿಲ್ಲ ಅಂತ ಆಗುತ್ತೆ. ಯಾಕೆ ಅಂತಂದರೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ, ಬಟ್ ನನ್ನ ಹಸ್ಬೆಂಡ್ಗೆ ಕೆಲಸ ಬಂತು. ಹಾಗಾಗಿ ಈ ವಾರ ಬೇಡ, ಮುಂದಿನ ವಾರ ಹೋಗೋಣ ಅಂತ ಅಂದ್ಕೊಂಡ್ವಿ. ಅದಾದಮೇಲೆ ಶನಿವಾರ ಸಂಜೆ, ಶನಿವಾರ ಶನಿವಾರ ಸಂಜೆ ಅಲ್ಲ, ಶನಿವಾರ ಮಧ್ಯಾಹ್ನ ಬಂದರು. ಒಂದು ಎರಡೂವರೆ ಮೂರು ಗಂಟೆ ಹತ್ತತ್ರ ಅನಿಸುತ್ತೆ, ಆಲ್ಮೋಸ್ಟ್ ಸಂಜೆ ಆಗ್ತಿತ್ತು. ಅದು ಆವಾಗ ಬಂದುಬಿಟ್ಟು ಹೋಗೋಣ ಕೆಲ್ಸ ಅಂದರೆ ಮನೆ ದೇವ್ರಿಗೆ ಹೋಗೋಣ, ಕೆಲಸ ಕ್ಯಾನ್ಸಲ್ ಆಗಿದೆ, ಸೊ ಮುಂದೆ ಶಿಫ್ಟ್ ಆಗಿದೆ, ಮುಂದಕ್ಕೆ ಪೋಸ್ಟ್ಪೋನ್ ಆಗಿದೆ ಅಂತ ಅಂದರು. ಹಾಗಾಗಿ ಆದಮೇಲೆ ಏನಾಯಿತು, ಶನಿವಾರ ಮಧ್ಯಾಹ್ನ ಬಂದು ಹೋಗೋಣ ಅಂತ ಒಂದು ಮಾತು ಹೇಳಿದ್ರು. ಬಟ್ ನಾವು ಏನು ಅಂತಂದರೆ ನಮ್ಮ ಅಕ್ಕನ ಫ್ಯಾಮಿಲಿ ಮತ್ತು ನಮ್ಮ ಫ್ಯಾಮಿಲಿ ಇಬ್ಬರು ಒಂದೇ ಮನೆ ದೇವರು. ಹಾಗಾಗಿ ನಮ್ಮ ನನ್ನ ಹಸ್ಬೆಂಡು ಮತ್ತು ನಮ್ಮ ಅಕ್ಕನ ಹಸ್ಬೆಂಡ್ ಏನಿದ್ದಾರೆ ಇವರು ಅಣ್ಣ ತಮ್ಮದಿರು, ದೊಡ್ಡಪ್ಪನ ಚಿಕ್ಕಪ್ಪನ ಮಕ್ಕಳು. ಸೊ ಹಾಗಾಗಿ ಇಬ್ಬರು ಮನೆ ದೇವರು ಒಂದೇ ಆಗಿರೋದ್ರಿಂದ ಅವ್ರು ಹೋಗೋದಾಗ ನಾವು, ನಾವು ಹೋದಾಗ ಅವರು ಹಂಡ್ರೆಡ್ ಪರ್ಸೆಂಟ್ ಬರ್ತೀವಿ. ಸೊ ಇಲ್ಲ ಇಬ್ಬರು ಹೋಗಲಿಲ್ಲ ಅಂತಂದರು ಒಂದು ವರ್ಷ ಆಗಿದೆ ಅಥವಾ ಹೋಗಬೇಕು ಮನೆ ದೇವ್ರಿಗೂ ಅನ್ಸ್ದಾಗೂ ಹಂಡ್ರೆಡ್ ಪರ್ಸೆಂಟೇಜ್ ಜೊತೆಲಿ ಹೋಗೋದಕ್ಕೆ ಟ್ರೈ ಮಾಡ್ತೀವಿ. ನಾವು ನನ್ನ ಹಸ್ಬೆಂಡಿಗೆ ಅಕಸ್ಮಾತ್ ಕೆಲಸ ಇದ್ದವ್ರು ಹೋಗ್ತಾಯಿದ್ರು, ಜೊತೆಯಲ್ಲಿ ನಾನು ಹೋಗೋದಕ್ಕೆ ಟ್ರೈ ಮಾಡ್ತೀನಿ, ಹೋಗೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡ್ವಿ. ಸೊ ನಾವು ಏನಾದ್ರು ಊರಿಗೆ ಅಂದರೆ ಮನೆ ದೇವ್ರಿಗೆ ಹೋಗ್ತೀವಿ ಅಂತ ಅಂದರೆ ಎಲ್ಲರೂ ಅಷ್ಟೇ. ಸೊ ನಾವು ಹೇಳ್ತಾ ಇದ್ದೀನಿ, ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ರಗ್ಗು ಅವೆಲ್ಲ ಒಗ್ದಾಕ್ತೀವಿ. ಅದಾದಮೇಲೆ ಅದರ ರಗ್ ಅಂದರೆ ದೊಡ್ಡ ದೊಡ್ಡ ರಗ್ಗಳಿಲ್ಲ, ಅಂದರೆ ದೊಡ್ಡ ದೊಡ್ಡ ರಗ್ಗಳು ಈ ಸಲ ಒಗ್ದಿದ್ದೆ. ಅದಾದಮೇಲೆ ಹಾಸಿಗೆ ಮೇಲೆ ರಗ್ನೆಲ್ಲ ತೆಗಿತೀವಿ, ಹಾಗೆ ಕಸ ಗುಡಿಸಿ ನೆಲ ಒರೆಸಿ ದೇವ್ರ ಸಾಮಾನೆಲ್ಲ ತೊಳೆದು ಪೂಜೆ ಮಾಡಿಬಿಟ್ಟೆ ಹೋಗೋದು. ಹಾಗಾಗಿ ಈ ಸಲ ಏನೂ ಮಾಡ್ಕೊಂಡಿರಲ್ಲ, ಶನಿವಾರನೇ ನಾವು ಮಾಡ್ಕೊಂಡು ಒಂದಿನ ಅಂದರೆ ನಾಳೆ ಹೋಗೋದು ಅಂತಂದರೆ ಇವತ್ತೇ ಮಾಡ್ಕೊಂಬಿಟ್ರೆ ಚೆನ್ನಾಗಿರುತ್ತೆ. ಯಾಕೆಂದರೆ ಮನೆ ದೇವ್ರಿಗೆ ಹೋಗ್ತೀವಿ ಅಂತಂದರೆ ಒಟ್ಟಿನಂತೆ ಹೋಗ್ತೀವಿ, ನಾವು ಖಾಲಿ ಹೊಟ್ಟೆಲಿ ಹೋಗ್ತೀವಿ, ಉಪವಾಸ ಹೋಗ್ತೀವಿ ಮನೆ ದೇವ್ರಿಗೆ ಹೋಗಬೇಕಾದ್ರೆ. ಹಾಗಾಗಿ ಏನೂ ಪ್ರಿಪ್ರೇಷನ್ ಆಗಿರಲಿಲ್ಲ. ಸೊ ಹಾಗಾಗಿ ವೀಡಿಯೋನೂ ಕೂಡ ನಾನು ಅಷ್ಟು ಅಷ್ಟು ಕಮ್ಮಿ ಟೈಮಲ್ಲಿ ನಾನು ವೀಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರೆ ಚೆನ್ನಾಗಿರಲ್ಲ ಅಂತ ಅನ್ನಿಸ್ತು. ಹಾಗಾಗಿ ಏನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಸೊ ಅದೇನೋ ಬಂದು ಹೇಳಿದ್ರು. ಅದಾದಮೇಲೆ ಪಟ ಪಟ ಅಂತ ಎಲ್ಲ ಕೆಲಸನ ಸ್ಟಾರ್ಟ್ ಮಾಡಿದೆ. ಶನಿವಾರ ಆಲ್ರೆಡಿ ನೆಲ ಒರೆಸಿ ನೆಲ ಒರೆಸಿದೆ. ಅಮ್ಮ ಕಡ್ಡಿ ಕರ್ಪೂರ ಎಲ್ಲ ಅಂದರೆ ದೀಪ ದೀಪ ಹಚ್ಬಿಟ್ಟಿದ್ರು ಶನಿವಾರ. ಅವ್ರ ಮನೆ, ನಮ್ಮ ಅಮ್ಮನ ಮನೆ ದೇವರು ಶನಿವಾರ ವಾರ, ನಮ್ಮಮ್ಮನ ವಾರ ಬಂದು ನಮ್ಮ ಅಮ್ಮವ್ರ ಮನೆ ದೇವ್ರ ವಾರ ಬಂದು ಶನಿವಾರ. ಶನಿವಾರ ಅವರು ಪೂಜೆ ಮಾಡಬೇಕಲ್ವ, ಹಾಗಾಗಿ ನೆಲ ಎಲ್ಲ ಒರೆಸ್ಕೊಟ್ಟಿದ್ದೆ, ಪೂಜೆ ಮಾಡಿಬಿಟ್ಟು ಹೋಗಿದ್ದರು. ಸೊ ಹಾಗಾಗಿ ನನಗೆ ಸಂಜೆ ಅಷ್ಟೊತ್ತಿಗೆಲ್ಲ ದೀಪ ಆರಿತ್ತು, ನಾನೇನು ಕೆಡಿಸುವಂಥ ಅವಶ್ಯಕತೆ ಏನಿರಲಿಲ್ಲ. ಸೊ ಹಾಗಾಗಿ ಆರಾಗಿತ್ತಲ್ಲ, ನೆಲನೂ ಕೂಡ ಒರೆಸಿತ್ತು. ಸೊ ಪಟ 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 ಅಂತ ನೆಲ ಒರೆಸ್ಕೊಂಡು ಕಸ ಗುಡ್ಸ್ ಸಾರಿ ನೆಲ ಒರೆಸಿತ್ತಲ್ವ, ಸ್ನಾನ ಮಾಡ್ಕೊಂಡು ದೇವ್ರ ಸಾಮಾನು ತೊಳ್ಕೊಂಡು ಪೂಜೆ ಮಾಡಿ ಅಂದರೆ ಪೂಜೆಗೆಲ್ಲ ರೆಡಿ ಮಾಡಿಬಿಟ್ಟು ಒಂದು ಕಡ್ಡಿ ಹಚ್ಚಿದ್ದೆ. ಬೆಳಗ್ಗೆ ಎದ್ದು ರೆಡಿಯಾಗಿ ಹೊರಟಿದ್ದೀವಿ. ಸೊ ಆ ವಿಡಿಯೋನ ಇಲ್ಲಿಗೆ ಇಲ್ಲಿಂದ ನಾನು ಈಗ ಏನು ಹೇಳಿದೆ ಅಲ್ಲಿವರೆಗೂ ಅಷ್ಟೇ. ಸೊ ಬೆಳಗ್ಗೆಯಿಂದ ನಾನು ವೀಡಿಯೋಸ್ನ ಮಾಡಿದ್ದೀನಿ, ಅಲ್ಲಿ ವಾಯ್ಸ್ ಓವರ್ ಕೂತ್ಕೊಂಡು ಹೇಳ್ತೀನಿ. ಸೊ ಇಷ್ಟ ಆಗಿದ್ರೆ ಗೊತ್ತಲ್ಲ, please like, share and comment. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಫುಲ್ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ನನ್ನ ಯೂಟ್ಯೂಬ್ ಲಿಂಕ್ನ ಕಳಿಸಿ, ಅವರು ಕೂಡ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ.
ಬೆಳ್ಳಿ ಮುಖ ನೋಡ್ತಿದ್ರೆ ಅವನಿಗೆ ಎಷ್ಟು ಹುಷಾರಿಲ್ಲ ಅಂತ ಗೊತ್ತಾಗ್ತಾ ಇರ್ಬೋದು. ಸೊ ತುಂಬಾ ಒಂಥರ ಬೆಳಗ್ಗೆ ಬೇಗ ಎದ್ದಿದ್ಕೋ ಅದಕ್ಕೂ ಒಂಥರ ಮುಖ ಕಾಣಿಸ್ತಾ ಇತ್ತು, ನೋಡೋದಕ್ಕೆ ತುಂಬಾ ಬೇಜಾರಾಗ್ತಿತ್ತು. ಅದಾದಮೇಲೆ ಇನೋವಾ ಕಾರಲ್ಲಿ ಬುಕ್ ಮಾಡ್ಕೊಂಡು ಹೊರಡ್ತಿದ್ದೀವಿ. ನಮ್ಮ ಅಕ್ಕನ ಫ್ಯಾಮಿಲಿ, ನನ್ನ ಫ್ಯಾಮಿಲಿ ಹೋಗ್ತಾ ಇರೋದು. ನಂತರ ನಮ್ಮ ಚಿನ್ನು ಹಿಂದೆ ಕುಂಡ್ರಿಸ್ಬಿಟ್ಟಿದ್ದೀವಿ ಅಂತ ಅಂದ್ಬಿಟ್ಟು ಸ್ವಲ್ಪ ಮುನ್ಸ್ಕೊಬಿಟ್ಟಿದ್ದ. ಅವನಿಗೆ ಕಿಟಕಿ ಸೈಡು ಫ್ರಂಟಲ್ಲಿದ್ದರೆ ತುಂಬ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ಮುನ್ಸ್ಕೊಂಡು ಕೂತಿದ್ದ. ಅದಾದಮೇಲೆ ಹೋಗ್ತಾ ಹಾಗೆ ಹಾರನೂ ಕೂಡ ತೊಗೊಂಡ್ವಿ. ನಾವು ನಿನ್ನೆ ಏನು ಬರೀ ಹೂವು, ಬಾಳೆಹಣ್ಣು, ಈ ಥರ ತೆಂಗಿನಕಾಯಿ ಅದೆಲ್ಲ ರೆಡಿ ಮಾಡಿ ಇಟ್ಕೊಂಡ್ವಿ. ಸೊ ಬರ್ತಾ ಹಾರನ ತೊಗೊಂಡು ಬಂದ್ವಿ. ಆನಂತರ ದೇವಸ್ಥಾನಕ್ಕೆ ಬರ್ತಿದ್ದಂಗೆ ಒಂದು ಮುಡಿ ಕೊಡಬೇಕಿತ್ತು. ಅಂದರೆ ನಮ್ಮ ಬೆಳ್ಳಿಗೆ, ನಮ್ಮ ಚಿರುಗೆ ಮತ್ತು ನನ್ನ ಹಸ್ಬೆಂಡು ಮೂರು ಜನನೂ ಮುಡಿ ಕೊಡಬೇಕಿತ್ತು. ಹಾಗಾಗಿ ಫಸ್ಟ್ ದೇವಸ್ಥಾನಕ್ಕೆ ಒಳಗೆ ಹೋಗೋಕ್ಕೂ ಮುಂಚೆ ಮುಡಿನ ಕೊಡಿಸ್ಕೊಂಡು ಆನಂತರ ಅಲ್ಲಿ ಸ್ನಾನನ ಮಾಡಿಸ್ಕೊಂಡು ಕರ್ಕೊಂಡು ಹೋದ್ವಿ. ಸೊ ಇಲ್ಲಿ ಯಾವುದೋ ಮದುವೆ ನಡೀತಿರೋದ್ರಿಂದ ನಮಗೆ ಬೆಳ್ಳಿ ಬಿಸಿನೀರಿದೆ ತಗೊಂಡು ಪಾಪುಗೆ ಸ್ನಾನ ಮಾಡಿಸಿ ಅಂತ ಅಂದರು. ಸೊ ಅವರು ಇನ್ನೂ ಕಟ್ಟಿಂಗ್ ಅಂದರೆ ಶೇವ್ ಮಾಡೋಕ್ಕೂ ಮುಂಚೆ ಅವ್ನ ತಲೆಗೆ ನೀರು ಹಾಕಿಸ್ತಾರಲ್ಲ, ಸೊ ಅದಕ್ಕೊಂಚೂರು ಬಿಸಿನೀರು ಬೇಕಿತ್ತು. ಹಾಗಾಗಿ ಬಾಟ್ಲಲ್ಲಿ ಇದೆ ಅಂತ ಅಂದ್ಬಿಟ್ಟು ತ ಚಿನ್ನಕ್ಕೆ ತಬರ ಕೇಳಿದೆ, ತಗೊಬರ್ತಾ ಇದ್ದಾನೆ. ಅಷ್ಟೋ ತನಕ ಮಣ್ಣಲ್ಲಿ ಕುತ್ಕೊಂಡು ಆಟಾಡ್ತಿದ್ರು. ಸೊ ಅದಾದಮೇಲೆ ಸ್ನಾನ ಕೂಡ ಆಯಿತು. ನೋಡಿ ಹೇಗೆ ಕಾಣಿಸ್ತಾ ಇದ್ದಾನೆ.
ನಿನ್ ಕೂದ್ಲೆಲ್ಲ ಬೆಳ್ಳಿ ನೋಡಿಲಿ, ಕೂದ್ಲೇ ಇಲ್ಲಲ್ಲ ನಿಂದು, ಎಲ್ಲ ಕೂದ್ಲು ನೋಡು, ಕೂದ್ಲಿಲ್ಲ. ಹಾ ಪೂರ ಹಿಡ್ಕೊಳ್ರಿ. ನೀನ್ ಮುಡಿ ಕೊಡ್ತೀಯ ಮಾಮಿಗೆ? ಈ ಥರ ಮಾಡಿಸ್ಕತೀಯಾ? ಮಾಡಿಸ್ಕೊಳಲ್ಲ.
ನಮ್ಮ ಮನೆ ದೇವರ ದರ್ಶನ ಅಂತೂ ಚೆನ್ನಾಗಿ ಆಯಿತು. ಅಂದರೆ ನಾನೊಂದು ಮಿಸ್ಟೇಕ್ ಮಾಡ್ಕೊಂಡು ಹೊಂಟೋಗಿದ್ದೆ. ಈ ಥರ ದೇವ್ರ ಸಾಮಾನೆಲ್ಲ ಇಟ್ಟು ಕೊಡೋದಕ್ಕೆ ಪ್ಲೇಟ್ ಬರುತ್ತಲ್ಲ, ಆ ಪ್ಲೇಟ್ನ ಮರ್ತ್ಬಿಟ್ಟು ಹೊಂಟೋದೆ. ಪ್ಲ್ಯಾಸ್ಟಿಕ್ದು ಅಡುಗೆ ಮನೇಲಿತ್ತು, ಬಟ್ ಸ್ಟೀಲ್ದೇ ತಗೊಂಡೋಗೋಣ, ಆ ಕಡೆ ರೂಮಲ್ಲಿದೆ ಇಳಿಸ್ಕೊಳ್ಳೋಣ ಅಂತ ಒಂದು ಇದರಲ್ಲಿ ಮರ್ತ್ಕೊಂಡು ಹೊಂಟೋದೆ. ತುಂಬ ಬೇಜಾರಾಯಿತು. ಅದಾದಮೇಲೆ ಅಕ್ಕ ಪೂಜೆ ಎಲ್ಲ ಮಾಡಿಸಿ ಕೊಟ್ಟ ಮೇಲೆ ಮತ್ತೆ ಅದೇ ಪ್ಲೇಟಿಗೆ ಇಟ್ಟು ಪೂಜೆ ಮಾಡಿಸ್ಕೊಟ್ಟೆ. ಎರಡು ಕಡೆನೂ ಅಷ್ಟೇ, ಹೆಣ್ದೇವ್ರಿಗೂ ಕೂಡ ಹೋಗಿದ್ವಿ. ಹಾಗಾಗಿ ಅದಾದಮೇಲೆ ಬಸವಣ್ಣಗೆ ಅಂತ ಹಾರ ತಗೊಂಡೋಗಿದ್ವಿ, ಬಸವಣ್ಣ ಕೂಡ ಇರಲಿಲ್ಲ. ಹಾಗಾಗಿ ಮುಂದೆಗಡೆ ದೇವಸ್ಥಾನ ಮುಂದೆಗಡೆ ನಂದಿ ಇರುತ್ತಲ್ಲ, ಸೊ ನಂದಿಗೆ ಹಾರನ ಹಾಕಿ ಅಲ್ಲೇ ಕಡ್ಡಿ ಕರ್ಪೂರ ಹಚ್ಚಿ ಪೂಜೆ ಮಾಡ್ತಾಯಿದ್ದೀವಿ. ದೇವಸ್ಥಾನ ಸುತ್ತನೂ ಹಳ್ಳಿಕಟ್ಟೆ, ಶನೇಶ್ವರನ ದೇವಸ್ಥಾನ, ಈ ಥರ ಸಣ್ಣ ಪುಟ್ಟ ದೇವಸ್ಥಾನಗಳಿದೆ. ಅದು ಎಲ್ಲವಕ್ಕೂ ಪೂಜೆ ಮಾಡಿಕೊಂಡು ಆ ನಂತರ ಒಂದು ತೇರು ಕೂಡ ಇದೆ ಪುಟಾಣಿದು, ದೇವರು ದೇವಸ್ಥಾನದೊಳಗಡೆ ಕಾಣಿಸ್ತಾ ಇರ್ಬೋದಲ್ಲಿ. ಸೊ ಅದಕ್ಕೂ ಕೂಡ ಪೂಜೆ ಮಾಡಿ ಆ ನಂತರ ನಾವು ಈಚೆಗಡೆ ಬಂದು ಒಂದು ಎಡ್ಗಾಯಿನ ಹಾಕ್ತೀವಿ. ಕೊಂಡದ ಬಾಯಿಗೂ ಕೂಡ ಪೂಜೆ ಮಾಡ್ತೀವಿ.
ಚಂದು ಅಲ್ಲಿ ಕಡ್ಡಿ ಇಸ್ಕೊಂಡು ಮಾಡು. ಮಾಮಿ ಮೇಲೆ ಹಂಗೆಲ್ಲ ಮಾಡಬಾರ್ದು, ಇಡು ಅದಕ್ಕೆ. ಅಲ್ಲಿ ಕಡ್ಡಿ ಇಟ್ಕೊಂಡು ಪೂಜೆ ಮಾಡೋಗು, ಇಸ್ಕೊ ಪೂಜೆ ಮಾಡು, ಕೊಡು.
ಬೆಳೆ ಬೆಳೆ ನಾವು ದೇವಸ್ಥಾನದಲ್ಲಿ ಪೂಜೆ ಎಲ್ಲನೂ ಅಂದರೆ ದೇವಸ್ಥಾನದಲ್ಲಿ ಪೂಜೆ ಆಗಿದ ತಕ್ಷಣ ಸುತ್ತ ಗಂಧಕಡ್ಡಿ ಕರ್ಪೂರ ಹಚ್ಕೊಂಬರೋಷ್ಟೊತ್ತಿಗೆ ಆಲ್ಮೋಸ್ಟ್ ಹನ್ನೊಂದುವರೆ ಹನ್ನೊಂದು ಮುಕ್ಕಾಲು ಅಷ್ಟೊತ್ತು ಆಗೋಗಿತ್ತು. ನಾಷ್ಟ ಕೂಡ ಹುಡುಗರು ಸಹಿತ ನಾವು ಯಾರೂ ಮಾಡಿರಲಿಲ್ಲ. ಅದಾದಮೇಲೆ ನಾವು ಈ ಕಡೆಯಿಂದ ಹೋಗ್ತಾನೆ ನಾನು ಬಾತ್ ಮಾಡ್ಕೊಂಡಿದ್ದೆ, ಅಕ್ಕ ಫ್ರೈಡ್ ರೈಸು ಮತ್ತು ಕೇಸರಿ ಬಾತ್ ಮಾಡ್ಕೊಬಂದಿದ್ಲು. ಸೊ ನಾನು ಸ್ವಲ್ಪ ಏನು ಹೇಳ್ತಾರೆ ಮೊಸರು ಬಜ್ಜಿ ಮಾಡ್ಕೊಂಡೋಗಿದ್ದೆ. ಸೊ ಎಲ್ಲರೂ ಊಟ ಮಾಡಿದ್ವಿ. ಆ ನಂತರ ಈಗ ಹೊರಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಅಂದರೆ ಈ ಮರದ ಕೆಳಗಡೆನೇ ಸಲಾಸಲಿ ಬಂದಾಗ ಕೂತ್ಕೊಂಡು ಊಟ ಮಾಡೋದು. ಆನಂತರ ಇಲ್ಲಿ ಸ್ವಲ್ಪ ಕಾಫಿ ಕುಡಿಯೋಣ ಅಂತ ಅಂದ್ಬಿಟ್ಟು ಕಾಫಿನೂ ಕಾಯಿಸ್ಕೊಂಡು ಹೋಗಿದ್ದೆ.
ಕಾಫಿಗಿಂತ ಟೀ ಕಾಯಿಸ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತು. ನಂತರ ಎಲ್ಲರೂ ಒಂದೊಂದು ಲೋಟ ಕಾಫಿ ಕುಡಿದು
ಆನಂತರ ಹೆಣ್ದೇವ್ರ ದೇವಸ್ಥಾನದ ಹತ್ರಕ್ಕೆ ಹೋಗಬೇಕಿತ್ತು. ಸೊ ಅಲ್ಲಿ ಸ್ವಲ್ಪ ಬೇಗನೆ ಬಾಗ್ಲು ಹಾಕೊಂಡು ಹೊಂಟೋಗ್ತಾರೆ, ಹಾಗಾಗಿ ಬೇಗ ಮುಗಿಸ್ಕೊಂಡು ಹೋಗೋಣ. ಮೂರು ಗಂಟೆ ಲೇಟಾಗಿ ಹೋದರೆ ತುಂಬ ಲೇಟಾಗಿ ಹೋಗುತ್ತೆ, ಆಮೇಲೆ ಸಿಗೋದಿಲ್ಲ ಅಂತ ಬೇಗನೆ ಹೊರಟ್ವಿ. ಸೊ ಅದಾದಮೇಲೆ ಅಲ್ಲೂ ಕೂಡ ಪೂಜೆ ಆಯಿತು. ಅದಾದಮೇಲೆ ದೇವಸ್ಥಾನದ ಮುಂದೆಗಡೆನೇ ಈ ಥರ ಏನು ಸಾಂಬ್ರಾಣಿ ಹೊಗೆ ಹಾಕೋದಕ್ಕೆ, ಅಂದರೆ ಧೂಪ ಹಾಕೋದಕ್ಕೆ ಇಟ್ಟಿರ್ತಾರೆ. ಅದು ಐದು ರೂಪಾಯಿ ಕೊಟ್ಬಿಟ್ಟು ಇಸ್ಕೊಂಡು ನಾವು ಹಾಕಬೇಕು. ಸೊ ಅಕ್ಕ ಮಾಮವರೆಲ್ಲ ಹಾಕ್ತಾಯಿದ್ದಾರೆ, ನಾನು ಕೂಡ ಹಾಕಿದೆ. ಆನಂತರ ಅದ್ರ ಮುಂದೆಯೇ ಹೊಳೆ ಕೂಡ ಇದೆ, ದೊಡ್ಡ ಹೊಳೆ ಮಾತ್ರ ಚೆನ್ನಾಗಿದೆ ನೋಡೋದಕ್ಕೆ. ಸೊ ಸಣ್ಣ ಪುಟ್ಟ ಮೀನುಗಳಂತೂ ಸಖತ್ತಾಗಿ ಆಡ್ತಾ ಇರುತ್ತೆ. ನಾನು ಹೋದ ಸತಿ ಹೋದಾಗ ವೀಡಿಯೋ ಮಾಡಿ ಹಾಕಿದ್ದೆ. ಸೊ ಈಗ ಅಷ್ಟು ಮೀನು ಅಂದರೆ ತುಂಬ ಡೌನ್ ಹೊಂಟೋಗಿತ್ತು ನೀರು. ಅದು ಅಲ್ಲದೆ ಯಾರೋ ಬಟ್ಟೆ ಕೂಡ ಒಗಿತಾಯಿದ್ರು, ಹಾಗಾಗಿ ಹೋಗಿ ನೋಡೋದಕ್ಕಾಗಲಿಲ್ಲ. ಧೂಪ ಹಾಕ್ಬಿಟ್ಟು ಈಗ ನೋಡಿ ನಾನು ಹಾಕ್ತಾಯಿದ್ದೀನಿ. ನಾನು ಬೆಳ್ಳಿನ ಇಟ್ಕೊಂಡಿದ್ದೆ, ಹಾಗಾಗಿ ಕ್ಲೀನಾಗಿ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಿಲ್ಲ. ಸೊ ಧೂಪ ಹಾಕಿ ಇದಕ್ಕೂ ಕೂಡ ಐದು ರೂಪಾಯಿ. ಆನಂತರ ಹೋದ್ವಿ ಒಳಗೆ.
ಆಯ್ ಚಂದು, ಸಾಕು ಸಾಕು. ಮೆಟ್ಲು ಕುಂಟ್ಕೊಂಡು ಕುಂಟ್ಕೊಂಡು ಹಿಡಿಯ. ಹಾಯ್ ಹಾಯ್ ಅಲ್ಲಿ ತೆಪ್ಪ.
ಹಾಗೆ ತೆಪ್ಪದಲ್ಲಿ ಮೀನು ಕೂಡ ಹಿಡಿತಾಯಿದ್ರು ಅಂತ ಅನಿಸುತ್ತೆ, ಕಾಣಿಸ್ತಾ ಇತ್ತು. ಹೋದ್ ಸಲ ಬಂದಾಗ ಜಾಸ್ತಿ ಇತ್ತು, ಈ ಸಲ ಯಾರೋ ಒಬ್ಬರೇ ಒಬ್ಬರು ತೆಪ್ಪದಲ್ಲಿದ್ದರು. ಯಾರೆಲ್ಲ ಈ ಥರ ತೆಪ್ಪದಲ್ಲಿ ಹೋಗಿದ್ದೀರಾ ಕಮೆಂಟ್ ಮಾಡಿ. ಸೊ ಇವತ್ತಿನ ವ್ಲಾಗ್ ಇಷ್ಟ ಇಷ್ಟ ಆಗಿರೋ please like, share and comment. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿರ್ತೀರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮ್ಮ ಬೆಳ್ಳಿಗೆ ನೋಡಿ ಹುಷಾರಿಲ್ದೇ ನಾನು ಯಂತ್ರ ಹಾಕ್ಸೋಕೆ ಕೂಡ ಕರ್ಕೊಂಡೋಗಿದ್ದೆ. ಈ ವ್ಲಾಗ್ನೇ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್.